ಹಸಿಮೆಣಸು ಕಟ್ ಮಾಡಿ ಹಾಕಿದ್ರೆಲ್ಲ ಟೇಸ್ಟ್ ಇಲ್ಲ, ಅದಕ್ಕೆ ಹೀಗೆ ಹಾಕಬೇಕು.
ಒಂದು ತುಂಡು ದೋಸೆಯನ್ನು ಕಟ್ಟು ಮಾಡಿ ಹಾಗೆ ಗೊಜ್ಜಿಯನ್ನು ಸೇರಿಸಿ. ಸಾಕು ಸಾಕು, ಜಾಸ್ತಿ ಬೇಡ, ಅಷ್ಟೇ. ಹಾಂ, ಅಂತೆ ಅಂತೆ ಕೊಯ್ದರೆ ಹಾಳಾಗ್ತದೆ. ಒಳ್ಳೆ ಉಂಡೆ ಉಂಡೆ ಬದನೆಕಾಯಿ, ಅದನ್ನೊಂದು ಸುಟ್ಟು ಗೊಜ್ಜು ಮಾಡುವ ಅಂತ, ಕೆಂಡದಲ್ಲಿ ಸುಟ್ಟು ಗೊಜ್ಜು ಮಾಡೋದು. ಹಾಗೆ ಹೋಗುವ ನಾವು ಒಲೆ ಉರಿ ಎಲ್ಲ ಮಾಡಿ ಕೆಂಡ ರೆಡಿ ಮಾಡಬೇಕು. ಕೆಂಡ ರೆಡಿ ಆದ ಮೇಲೆ ಬದನೆಕಾಯಿಯನ್ನು ಒಲೆಯಲ್ಲಿ ಹಾಕಿ ಸುಡುವಂಥದ್ದು. ಅಂದರೆ ಕೆಲವರೆಲ್ಲ ಹೇಗಂದರೆ ಸ್ಟೌವಲ್ಲಿ ಇಟ್ಟು ಬದನೆಯನ್ನು ಸುಡ್ತಾರೆ. ಸ್ಟವ್ ಆನ್ ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು, ಅದು ಒಳ್ಳೆ ಟೇಸ್ಟ್ ಆಗೋದಿಲ್ಲ. ನಾವು ಕೆಂಡದಲ್ಲಿ ಸುಟ್ಟರೆ ಉಂಟಲ್ಲ, ಸಖತ್ತು ಟೇಸ್ಟ್. ನೋಡುವ, ಮಗಳಿಗೆ ಇವತ್ತು ಬದನೆ ಸುಟ್ಟು ಗೊಜ್ಜಿ ಆಗ್ಬೇಕಂತ ಅಲ್ವಾಪ್ಪ? ಇವತ್ತು ರಜೆ ಅಲ್ವಾ ಹೇಗಿದ್ರು, ಹಾಗೆ ಅದೊಂದು ಮಾಡುವ ಅಂತ ಹೋಗುವ.
ಒಲೆ ಉರಿ ಮಾಡುವ, ಈ ಕಸ ಎಲ್ಲ ಸ್ವಲ್ಪ ಹಾಕಿ ಒಲೆ ಉರಿ ಮಾಡುವ, ಸ್ವಲ್ಪ ಕೆಂಡ ಮಾಡಬೇಕು. ಕೆಂಡ ಮಾಡಬೇಕಾದ್ರೆ ಒಂದು 4 ಗೆರಟೆ ಎಲ್ಲ ಹಾಕಬೇಕು. ಒಂದು ಸ್ವಲ್ಪ ಗೆರಟೆಯನ್ನು ಹಾಕಿದರೆ ಚಂದ ಕೆಂಡ ಆಗ್ತದೆ. ಕೆಂಡ ಆದ ಮೇಲೆ ನಾವು ಬದನೆಕಾಯಿಯನ್ನು ಹಾಕುವ ಒಲೆಗೆ. ಬದನೆಕಾಯಿಯನ್ನು ಒಳ್ಳೆ ಕೆಂಡದಲ್ಲಿ ಸುಡಬೇಕು. ಒಂದು 2 ನಿಮಿಷದಲ್ಲಿ ಉರಿತದೆ ಇದು. ಹುರಿದು ಕೆಂಡ ಆಗಲಿ, ಆಮೇಲೆ ನಾವು ಬದನೆಕಾಯಿ ಹಾಕುವ ಇದಕ್ಕೆ.
ಬದನೆಕಾಯಿಯನ್ನು ಇದರಲ್ಲಿ ಸುಡುವಂಥದ್ದು. 2 ಬದನೆಕಾಯಿ ಕೂಡ ಹಾಕು, ಒಂದು ಬದನೆಕಾಯಿ ಆದರೆ ಸಾಕಾಗುದಿಲ್ಲ. ಈಗ ಒಳಗೆ ಇಟ್ಟರೆ ಇನ್ನೊಂದು ಬದನೆಯನ್ನು ಹೋಗಿ ಬಿಸಿ ಬಿಸಿ ಉಂಟು. ಅದನ್ನು ಮುಚ್ಚಿದ್ರೆ ಆಯ್ತು. ಒಂದು 10-20 ನಿಮಿಷ ಬೇಕು ಇದು. 20 ನಿಮಿಷದಲ್ಲಿ ಚಂದ ಬೆಂದು ಸಿಗ್ತದೆ. ಒಂದು ಕಾಲು ಗಂಟೆ ಕಳೆದು ತೆಗೆಯುವ ನಾವು ಕೆಂಡದಿಂದ, ಚಂದ ಬೆಂದಿರ್ತದೆ. ಇವಾಗ ಇರಲಿ, ಹಾಗೆ ಇರಲಿ. ಅಷ್ಟೊತ್ತಿಗೆ ನಾವು ಈರುಳ್ಳಿ ಅದು ಇದೆಲ್ಲ ಕೆಲವು ಐಟಮ್ಗಳು ಬೇಕು, ಅದನ್ನೆಲ್ಲ ರೆಡಿ ಮಾಡುವ. ಚಂದ ಬೆಂದಿರ್ತದೆ. ಒಂದು 25 ನಿಮಿಷ ಆಯ್ತು ಅಂದಾಜು ಒಲೆಯಲ್ಲಿ ಹಾಕಿ. ಅದನ್ನು ತೆಗೆಯುವ ಮೆಲ್ಲಗೆ. ಓಹೋ, ತೆಗೆದು ಒಂದು ಹಾಳೆಯಲ್ಲಿ ಹಾಕುವ.
ಅದು ತಣಿಯುವಷ್ಟೊತ್ತಿಗೆ ಸ್ವಲ್ಪ ಹುಣಸೆ ನೀರು ರೆಡಿ ಮಾಡಬೇಕು. ಇದಕ್ಕೆ ಸ್ವಲ್ಪ ಹುಣಸೆ, ಬೆಲ್ಲ, ಉಪ್ಪು ಅಷ್ಟೇ ಹಾಕಿದ್ದು. ಹುಣಸೆ ಎಲ್ಲ ಚಂದ ನೀರಾಗಿದೆ. ಇದರ ಕಸ ಎಲ್ಲ ತೆಗಿಬೇಕು, ಕಸ ಎಲ್ಲ ತೆಗಿಬೇಕು, ಅದೆಲ್ಲ ಬೇಡ.
ಹಾಗೆ ಒಂದು ಈರುಳ್ಳಿ, ಎರಡು ಹಸಿಮೆಣಸು. ಈರುಳ್ಳಿ ಚಂದ ಕಟ್ ಮಾಡಿ ಇಟ್ಟಿದ್ದೇನೆ, ಎರಡು ಹಸಿಮೆಣಸು ಉಂಟು. ಇದು ಗೊಜ್ಜಿಗೆ ಬೇಕಾಗುವಂಥದ್ದು. ಅಂದರೆ ಒಗ್ಗರಣೆ ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ಸಾಸಿವೆ, ಕುಮಟೆ ಮೆಣಸು. ಹಾಗೆ ಇದರಲ್ಲಿ ಕೋಕೋನಟ್ ಆಯಿಲು, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅಂತ ಇದ್ದವರು ಬೆಳ್ಳುಳ್ಳಿ ಬಿಡ್ಬೋದು. ಸ್ವಲ್ಪ ತಣೀತು, ಇದನ್ನು ತೆಗಿವ. ಒಳ್ಳೆ ಬದನೆ ಮಾರ್ರೆ, ಫಸ್ಟ್ ಕ್ಲಾಸ್ ಬದನೆ. ನಾವು ಈ ಬದನೆ ಎಲ್ಲ ಸುಟ್ಟು ಗೊಜ್ಜು ಮಾಡುವಾಗ ನಾವು ಅದನ್ನು ನೋಡಿಕೊಳ್ಬೇಕು. ಹೊರಗಿಂದಲೇ ಗೊತ್ತಾಗ್ತದೆ ಹಾಳಿದ್ರೆ. ಸಣ್ಣ ಸಣ್ಣ ತೂತೆಲ್ಲ ಇದ್ದರೆ ಹಾಳು ಅಂತ ಲೆಕ್ಕ, ಅದರಲ್ಲಿ ಹುಳ ಇರ್ತದೆ. ಕ್ಲೀನಾಗಿರುವ ಬದನೆಯಲ್ಲಿ ಎಂತ ಒಳಗಡೆ ಎಂತ ಹಾಳಾಗಿರುವುದಿಲ್ಲ, ಹುಳ ಎಲ್ಲ ಇರುವುದಿಲ್ಲ. ಇದನ್ನು ತೆಗೆದು ನಾವು ಆ ಹುಳಿ ನೀರಿಗೆ ಹಾಕುವ. ಹುಣಸೆ ನೀರು ಮಾಡಿ ಇಟ್ಟಿದ್ದೇವಲ್ಲ, ಅದಕ್ಕೆ ಹಾಕುವ. ಒಳ್ಳೆ ಬಿಸಿ ಬಿಸಿ. ಕಟ್ ಮಾಡಿದ ಈರುಳ್ಳಿ ಹಾಕುವ ಇದಕ್ಕೆ. ಬೇಕಿದ್ರೆ ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಿ ಕೂಡ ಹಾಕ್ಬೋದು, ಆದರೆ ನಾನು ಹಸಿಯೇ ಹಾಕ್ತಾ ಇದ್ದೇನೆ. ಚೆಂದ ಮಿಕ್ಸ್ ಮಾಡಬೇಕು. ಇದಕ್ಕಿನ್ನು ನೀರೆಲ್ಲ ಅಂತ ಹಾಕಲಿಕ್ಕಿಲ್ಲ, ನೀರು ಹಾಕದೆ ಅಂತ ಬೇಡ.
ಆ ಕಪ್ಪು ಕಪ್ಪು ಕೆಲವು ಇರ್ತದೆ, ಸಿಪ್ಪೆಲ್ಲ ಬೆಂಕಿಯಲ್ಲಿ ಇದಾಗಿರೋದು, ಅದೆಲ್ಲ ತೆಗೆಯುವ. ಹಾಗೆ ಒಂದೊಂದು ಇದ್ರೆಲ್ಲ ಎಂತ ಆಗೋದಿಲ್ಲ, ಒಳ್ಳೆ ಪರಿಮಳ ಅದು. ಕೆಂಡದಲ್ಲಿ ಸುಟ್ಟದ್ದುಂಟಲ್ಲ, ಭಾರಿ ಪರಿಮಳ. ಒಂದೆರಡು ಹಸಿಮೆಣಸು. ಹಸಿಮೆಣಸು ಕಟ್ ಮಾಡಿ ಹಾಕಿದ್ರೆಲ್ಲ ಟೇಸ್ಟ್ ಇಲ್ಲ, ಅದಕ್ಕೆ ಹೀಗೆ ಹಾಕಬೇಕು. ಅದರ ಪರಿಮಳ ಎಲ್ಲ ಬಿಡಬೇಕಾದ್ರೆ. ತುಂಬ ಖಾರ ಆಗೋದಿಲ್ಲ ಹಾಗೆ. ಜಾಸ್ತಿ ಹಸಿಮೆಣಸು ಹಾಕಿದರೆ ಖಾರ ಆದೀತು. ಒಂದು ಎರಡು ಸಾಕು. ಒಳ್ಳೆ ಘಮ ಘಮ ಪರಿಮಳ ಆಗಬೇಕು ಅದು. ಹಸಿಮೆಣಸಿಂದೆಲ್ಲ ಒಳ್ಳೆ ಪರಿಮಳ ಬಿಡಬೇಕು. ನಿಲ್ಲಿಸು.
ಒಗ್ಗರಣೆ ಒಂದು ಹಾಕಬೇಕು. ಇದೇ ಕೆಂಡದಲ್ಲಿ ಒಗ್ಗರಣೆ ಸೌಟನ್ನು ಇಟ್ಟರೆ ಒಂದು 5 ನಿಮಿಷದಲ್ಲಿ ಚಟಪಟ ಒಗ್ಗರಣೆ ಎಲ್ಲ ಸಿಡಿತದೆ. ಮೊದಲಿಗೆ ಬೆಳ್ಳುಳ್ಳಿ ಎಲ್ಲ ಚಂದ ಫ್ರೈ ಆಗಲಿ. ಒಂದು 2 ನಿಮಿಷ ಬೆಳ್ಳುಳ್ಳಿ ಫ್ರೈ ಆಗಬೇಕು ಚಂದ, ಸ್ವಲ್ಪ ಕೆಂಪು ಕೆಂಪು ಆಗಬೇಕು. ಇಲ್ಲ ಅಂತಂದ್ರೆ ಅದು ಬೆಳ್ಳುಳ್ಳಿಯ ಪರಿಮಳ ಬರುದಿಲ್ಲ. ಆಮೇಲೆ ಅದಕ್ಕೆ ಸಾಸಿವೆ, ಕುಮಟೆ ಮೆಣಸೆಲ್ಲ ಹಾಕುವ. ಸಾಸಿವೆ ಹಾಕುವ ಸ್ವಲ್ಪ, ಅದಕ್ಕೆ ಸ್ವಲ್ಪ ಕುಮಟೆ ಮೆಣಸು, ಒಂದು ಸಣ್ಣ ಸಣ್ಣ ಕಟ್ಟು ಮಾಡಿದ ಕುಮಟೆ ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು. ಬದನೆಕಾಯಿಯನ್ನು ಕೆಂಡದಲ್ಲಿ ಸುಟ್ಟು ಗೊಜ್ಜು ಮಾಡಿದ್ದು ನೋಡಿ ಹೇಗೆ ಆಗಿದೆ ನೋಡಿ. ಒಳ್ಳೆ ರುಚಿ ಕೂಡ ಇರ್ತದೆ. ದೋಸೆಯೊಂದಿಗ ಅಥವಾ ರೋಟಿಯೊಂದಿಗ ಒಳ್ಳೆದಾಗ್ತದೆ. ನಾವು ದೋಸೆ ಒಟ್ಟಿಗೆ ನೋಡುವ ಹೇಗೆ ಆಗ್ತದೆ ಅಂತ. ಒಂದು ತುಂಡು ದೋಸೆಯನ್ನು ಕಟ್ಟು ಮಾಡಿ ಹಾಗೆ ಗೊಜ್ಜಿಯನ್ನು ಸೇರಿಸಿ. ಹೇಗೆ ಆಗಿದೆ ಅನ್ವಿತಾ? ಒಳ್ಳೆದಾಗಿದೆ, ಅಡ್ಡಿಪೊಳಿ. ಬಾಯಿಗೆ ಮುಟ್ಟಬೇಕಾದ್ರೆ ಮೊದಲೇ ಟೇಸ್ಟ್ ಗೊತ್ತಾಯ್ತಲ್ಲ ಅನ್ವಿತಾ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಬದನೆಕಾಯಿಯನ್ನು ಕೆಂಡದಲ್ಲಿ ಸುಟ್ಟು ಗೊಜ್ಜು ಸಖತ್ ಟೇಸ್ಟ್ ಇರ್ತದೆ. ಅಂದರೆ ಈ ಸಾಧಾರಣವಾಗಿ ಸ್ಟೌವಲ್ಲೆಲ್ಲ ಸುಟ್ಟು ಗೊಜ್ಜು ಮಾಡ್ತಾರೆ, ಅದು ಈ ಕೆಂಡದಲ್ಲಿ ಸುಟ್ಟು ಮಾಡಿದ ಆ ಟೇಸ್ಟಿಗೆ ಬರುವುದಿಲ್ಲ. ಕೆಂಡದಲ್ಲಿ ಸುಟ್ಟೇ ಮಾಡಬೇಕು ಬದನೆಕಾಯಿ ಗೊಜ್ಜು, ಅಡಿಬಳಿ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಆಗಿದೆ ಅಂತ ಹೇಳಿ. ಮುಂದೆ ಇನ್ನೊಂದು ವಿಡಿಯೋಲಿ ಕಾಣುವ. ನಮಸ್ಕಾರ.